ಫ್ರೆಂಡ್ಸ್, Padmaja Rao madam ಅಂತಂದ್ರೆ ಅವ್ರಿಗೆ ಹ್ಯೂಜ್ ಫ್ಯಾನ್ಸ್ ಬೇಸ್ ಇದೆ. ಯಾಕೆ ಗೊತ್ತಾ? ಅವರು ಪ್ರೀತಿ ಮಾಡಿದ್ರು ಸಖತ್ತಾಗಿ ಮಾಡ್ತಾರೆ, ಬೈದ್ರು ಸಖತ್ತಾಗೆ ಬೈತಾರೆ, ಸ್ಕ್ರೀನಲ್ಲಿ ಮಾತ್ರ ಸೂಪರ್ ಆಗಿ ಕಾಣ್ತಾರೆ. ಓಕೆನಾ? ಈ ಚಿತ್ರದಲ್ಲೂ ಅಷ್ಟೇ, ಲಕ್ಷ್ಮಿ ಚಿತ್ರದಲ್ಲೂ ಅದ್ಭುತವಾಗಿ ಕಾಣಿದ್ದಾರೆ. ಆಮೇಲೆ ಅವ್ರದ್ದು ಇದ್ರ ಕ್ಯಾರೆಕ್ಟರ್ ಏನು ಅಂತ ನಿಮ್ಗೆ ಗೊತ್ತಾಗ್ಬಿಟ್ರೆ ಮಾತ್ರ ನೀವು ಎಷ್ಟು ಎಂಜಾಯ್ ಮಾಡ್ತೀರಾ ಅನ್ಕೊಳಕ್ಕಾಗಲ್ಲ. ಪದ್ಮರಾಜ ಮೇಡಮ್ ಅವ್ರದ್ದು ಕ್ಯಾರೆಕ್ಟರ್ ಇದ್ರಲ್ಲಿ ಇದೆಯಲ್ಲ, ಲಕ್ಷ್ಮಿ ಅನ್ನೋದು, ಆ ದೇವರು ಒಂದ್ ರೀತಿ ದೇವರಾಗೆ ಕಾಣ್ತಾರೆ. ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಮೇಡಮ್ ಹತ್ರ ಕೇಳೋಣ. ಮೇಡಮ್, ಹೇಗೆ ಅನಿಸ್ತು ಮೇಡಮ್ ಇದು ನಿಮ್ಗೆ ಯಾವ ರೀತಿ ಈ ಸ್ಟೋರಿ ನಿಮ್ಗೆ ಅಪ್ರೋಚ್ ಆದಾಗ ನಿಮ್ಗೆ ಏನು ಅನಿಸ್ತು?
ಸಿ, ಫಸ್ಟ್ ಆಫ್ ಆಲ್ ನನಗೆ ಅಭಿಜಿತ್ ಜೊತೆ ನಾನು ಯಾವತ್ತೂ ಕೆಲಸ ಮಾಡಿಲ್ಲ. I don't know him. ಅವನು ಮೆಸೇಜ್ ಮಾಡಿ ನಾನು ನನ್ನ ತಾಯಿಗೋಸ್ಕರ ಒಂದು ಫಿಲಮ್ ಮಾಡ್ತಿದ್ದೀನಿ ಅಂದಾಗ, ಅಯ್ಯೋ ಒಬ್ಬ ಮಗ ತಾಯಿನ ಇಷ್ಟು ಇಷ್ಟಪಡ್ಬೋದಾ, ಮತ್ತೆ ಇವನಿಗೆ ನಾನು ಸಪೋರ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅಲ್ಲಿ ಗೆದ್ದುಬಿಟ್ಟ ಮೆಸೇಜ್ ಹಾಕಿ. ಆ್ಯಂಡ್ then ಮನೆಗೆ ಬಂದು ಕತೆ ಹೇಳಿದಾಗ ಸೊ ನನಗೆ ಆ ಎಮೋಷನ್ಸ್ ಅರ್ಥ ಆಯಿತು. Because ಇಲ್ಲಿಂದ ಬರ್ತಾ ಇತ್ತು. ನಾನು ಅದೇ ಹೇಳಿದೆ ಯಾವಾಗಲೇ, ಎಷ್ಟು ಜನ ಬಂದು ಕತೆ ಹೇಳ್ತಾರೆ. ಕೆಲವು ಹುಡುಗರು, ಮೇಡಮ್ ಈ ಫಿಲಮಲ್ಲಿ ಎರಡು ಫೈಟ್ ಇದೆ, ಒಂದು ಐಟಮ್ ನಂಬರ್ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ರೊಮ್ಯಾನ್ಸ್ ಇದೆ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಅವರು ಲಿಸ್ಟ್ ಹಾಕೊಂಡಿರ್ತಾರೆ, ಇದಿಷ್ಟು ಫಿಲಮಲ್ಲಿ ಆ್ಯಡ್ ಮಾಡ್ಬೇಕು, ಆ ಫಿಲಮ್ ಬೇಕೋ ಬೇಡವೋ ಇದಿಷ್ಟು ಇರಬೇಕು ಅಂತ. ಸೊ ಅಲ್ಲಿ ಒರಿಜಿನಾಲಿಟಿ ಎಲ್ಲಿ ಹೋಯ್ತು, ಇಲ್ಲಿಂದ ಕತೆ ಎಲ್ಲಿ ಬಂತು? ಬಟ್ ಇವ್ರದ್ದು ಏನು ತುರ್ಕಿಲ್ಲ ಅಲ್ಲಿ. ಇಲ್ಲಿಂದ ಬಂದಿರೋ ಒಂದು ಕತೆ, ಕತೆ ಅಂತಾನೂ ಹೇಳಲಾರೆ, ಇದು ಕತೆನೇ ಅಲ್ಲ, it's an emotion ಅಷ್ಟೇ. ಅಂಡ್ ಎಲ್ಲರಿಗೂ ಕನೆಕ್ಟ್ ಆಗುತ್ತಲ್ಲ, it is beautiful.
Madam, ನೀವು ಒಬ್ರು ಆರ್ಟಿಸ್ಟ್, ಜೊತೆಗೆ ನೀವು ಹೋಮ್ ಮೇಕರ್ ಕೂಡ. ಎಲ್ರಿಗೂ ಈ ತರ ಒಂದು ಏನೋ ಸ್ಪೆಷಲ್ ವಸ್ತುನೋ ಏನೋ ಅದ್ರ ಬಗ್ಗೆ ಒಂದು ಸೆಂಟಿಮೆಂಟ್ ಇದ್ದೇ ಇರುತ್ತಲ್ಲ, ನಿಮ್ಗೆ ಯಾವ್ದ್ರ ಮೇಲೆ ಒಂದು ಸೆಂಟಿಮೆಂಟ್ ಇದೆ?
ಉತ್ತರ ಕರ್ನಾಟಕದ ಭಾಷೆ, ಕಚ್ಚೆ ಸೀರೆ, ನತ್ತು, ಮುತ್ತಿನ ವಾಲೆ, ಬೋರ್ಮಾಳ, ಬಿಲ್ವಾರ, ಪಾಟ್ಲಿ. ಈ ಉತ್ತರ ಕರ್ನಾಟಕದ್ದು ಇದಿಷ್ಟು ಸೊಗಡಿದೆಯಲ್ಲ, I have an attachment, I have a weakness because of Vaishali Kasaravalli ಮತ್ತೆ ಮೂಡಲ ಮನೆ. ನಾನು ಅಲ್ಲಿ ಆ್ಯಕ್ಚುಲಿ ನಾನು ಅಲ್ಲಿ ಹುಟ್ಟಬೇಕಾಗಿದ್ದು ಅಂತ ನನಗನ್ಸುತ್ತೆ. ಬೈ ಮಿಸ್ಟೇಕ್ ಮೈಸೂರು, ಬೆಂಗಳೂರು, ನಾನು I belong there. So ಆ ಥರ ಪ್ರಾಜೆಕ್ಟ್ ಬಂದರೆ ಕಣ್ಣು ಮುಚ್ಕೊಂಡು ನಾನು ಮಾಡ್ತೀನಿ.
ಓಕೆ ಮೇಡಮ್, ನೆಕ್ಸ್ಟ್ ನಿಮ್ದು ಯಾವ್ದೋ ಪ್ರಾಜೆಕ್ಟ್ ಇದೆ ಮೇಡಮ್?
ಈಗ ಸಿದ್ಲಿಂಗು ಶೂಟಿಂಗ್ ನಡೀತಾ ಇದೆ. ಮತ್ತು ಇನ್ನೊಂದು ಒಂದು ಫಿಲಮ್ ಹೆಸರು ಮರ್ತುಬಿಟ್ಟೆ, ಅಜಯ್ ಅನ್ನೋರು ಡೈರೆಕ್ಟ್ರು. ಮೈಸೂರಲ್ಲಿ ನಾನು ಅವಿನಾಶ್ ಆ್ಯಕ್ಟ್ ಮಾಡ್ತಿದ್ದೀವಿ. ಅದೇನೋ ಇನ್ನೂ ಶೂಟಿಂಗ್ ಶುರು ಆಗಿಲ್ಲ.
ಮೇಡಮ್, ನಮ್ಮ ದರ್ಶನ್ ಅವರು ಇವತ್ತೇನು ಅವರು ಇವತ್ತೊಂದು ಕೇಸಲ್ಲಿ ಇದಾಗಿದ್ದಾರೆ, ಅದ್ರ ಬಗ್ಗೆ ನೀವೇನು ಹಂಚ್ಕೋತೀರಾ?
ಏನು ಹೇಳೋದು, ಮನ್ಸಿಗೆ ಬೇಜಾರಾಗ್ತಾ ಇದೆ, ಇದೇನಪ್ಪ ಹಿಂಗಾಗೋಯ್ತು, ಹಿಂಗಾಗ್ಬಾರ್ದಾಗಿತ್ತು ಅಂತ.
ಏನ್ ಸಿ, ಇವಾಗ ಕಾನೂನು ಕೈಯಲ್ಲಿದೆ. ನನಗೆ ಕಾನೂನು ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ. ಖಂಡಿತ ದರ್ಶನ್ ಸರ್ ಮೇಲೂ ನಂಬಿಕೆ ಇದೆ. ನಾನು ಅವ್ರ ಜೊತೆ ಯಾವತ್ತೂ ವರ್ಕ್ ಮಾಡಿಲ್ಲ, ಹತ್ರದಿಂದ ಅವ್ರನ್ನ ನಾನು ಯಾವತ್ತೂ ನೋಡಿಲ್ಲ. ಬಟ್ I have heard, ದೊಡ್ಡ ನಟ ಅವರು, ತುಂಬಾ ದೊಡ್ಡ ನಟ. ಅಲ್ಲಿ ಕೋಟ್ಯಾಂತರ ಜನ ಫ್ಯಾನ್ಸ್ ಇದ್ದಾರೆ, ಎಲ್ಲರೂ ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಅವರು ಈ ಒಂದು ಗಂಡಾಂತರದಿಂದ ಆಚೆ ಬರಲಿ ಅಂತ ದೇವ್ರನ್ನ ಕೇಳ್ಕೊಂತೀನಿ.
ಅದನ್ನು ಹೊರತುಪಡಿಸ್ರಿ ಮೇಡಮ್, ಇವಾಗ ಭೀಮಾ, ಮಾರ್ಟಿನ್, ಈಗ ಏನ್ ಸಾಲ್ ಸಾಲಾಗಿ ಚಿತ್ರಗಳು, ಇವಾಗಿನ ಒಂದು ಚಿತ್ರ ಒಂದು ಹಬ್ಬ ನಡೀತಾ ಇದೆ ಅನ್ಸುತ್ತೆ ಅಲ್ವಾ? ಪ್ರೇಕ್ಷಕರಿಗೆ ಈಗ ಅವ್ರಿಗೆ ನೀವು ಯಾವ ರೀತಿ ನೀವು ಒಂದು ಎನ್ಕರೇಜ್ಮೆಂಟ್ ಕೊಡ್ತೀರಾ ಮೇಡಮ್ ಥಿಯೇಟರ್ಸ್ ಬರಕ್ಕೆ?
ಸಿ, ಫಸ್ಟ್ ಆಫ್ ಆಲ್ ನಾವು ಒಳ್ಳೆ ಫಿಲಮ್ಸ್ ಮಾಡಬೇಕು. ಇವಾಗ ಜನಗಳು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಮತ್ತೆ ಟೈಮು, ಇದೆರಡೂ ಅವ್ರಿಗೂ ವ್ಯಾಲ್ಯೂ ಇದೆ. ಅವ್ರು ಅದನ್ನ ಹಾಕಿ ಬರ್ತಾರೆ ಅಂದ್ರೆ ಅವ್ರಿಗೆ ಅದ್ರ ವರ್ತ್ ಸಿಗ್ಬೇಕು. ದೇವ್ರ ದಯದಿಂದ ದೊಡ್ಡ ದೊಡ್ಡ ಸ್ಟಾರ್ಸ್ ಫಿಲಮ್ ಬರ್ತಾ ಇದೆ. ನಮ್ಮ ಕನ್ನಡ ಫಿಲಮು ಸ್ವಲ್ಪ ಇದು ಪಾಪ KGF, Kantara ಎಲ್ಲ ಬಂತು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆಮೇಲೆ ಮತ್ತೆ ಸ್ವಲ್ಪ ಡಲ್ ಆಯ್ತು. ಇವಾಗ ಮತ್ತೆ ಈ ದೊಡ್ಡ ದೊಡ್ಡ ಫಿಲಮ್ಸ್ ಮತ್ತೆ ಎತ್ತಬೇಕು ಅಂತ praying.
Thank you, madam, so much. Thank you so much.